ಪ್ರತಿ ಭಾನುವಾರ ಮಾತ್ರ ಕೆ ಆರ್ ಪುರದಲ್ಲಿ ಇರ್ತೀನಿ. ಅಂದರೆ ನೀವು ಆರ್ಡರ್ ಮಾಡಬೇಕಂದ್ರು ಮತ್ತು ಡೆಲಿವರಿ ತೊಗೋಬೇಕಂದ್ರೂ ಕೂಡ ಭಾನುವಾರ ಆದರೆ ಎಲ್ರಿಗೂ ಅನುಕೂಲ ಇರುತ್ತೆ, ಎಲ್ರಿಗೂ ರಜೆ ಇರುತ್ತೆ. ಸಿಟಿ ಅಂದಮೇಲೆ ಎಲ್ರಿಗೂ ಭಾನುವಾರ ರಜೆ ಇದ್ದೇ ಇರುತ್ತೆ. ಹಂಗಾಗಿ ಭಾನುವಾರ ಆದರೆ ಕಂಫರ್ಟ್ ಆಗಿ ಇರುತ್ತೆ, ಎಲ್ರಿಗೂ ಸರಿಯಾಗುತ್ತೆ ಅನ್ನೋ ಉದ್ದೇಶದಿಂದ ಭಾನುವಾರ ಮಾತ್ರ ಕೆ ಆರ್ ಪುರದಲ್ಲಿ ಇರ್ತೀನಿ. ನೀವು ಏನೇ ಆರ್ಡ್ರ್ ಮಾಡಬೇಕಂದ್ರೂ ಕೂಡ ಭಾನುವಾರ ಬಂದು ಕೆ ಆರ್ ಪುರದಲ್ಲಿ ಆರ್ಡ್ರ್ ಮಾಡಬೇಕು. ಮತ್ತು ಡೆಲಿವರಿ ತೊಗೋಬೇಕಂದ್ರೂ ಕೂಡ ನೀವು ಭಾನುವಾರನೇ ಬಂದ್ರೇ ಒಳ್ಳೆಯದು. ಯಾಕಂದ್ರೆ ಅವತ್ತು ಎಲ್ಲೂ ಹೋಗಿರಲ್ಲ, ಅಂಗಡಿಯಲ್ಲೇ ಇರ್ತೀವಿ. ಅದರಿಂದ ಮಿಕ್ಕ ದಿನದಲ್ಲಿ ಅಂದರೆ ಶನಿವಾರ, ಬುಧವಾರ, ಒಂದೊಂದು ದಿನ ಬುಧವಾರ ರಜೆ ಇರುತ್ತೆ ಅಂಗಡಿ ಚಿಂತಾಮಣಿಯಲ್ಲಿ, ಮತ್ತು ಒಂದೊಂದು ದಿನ ಶನಿವಾರ ರಜೆ ಇರುತ್ತೆ. ಈ ಥರ ಇರೋದ್ರಿಂದ ಏನಂದರೆ ನೀವು ಬರೋದು ಮುಖ್ಯ ಬರೋದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಒಂದು ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಬನ್ನಿ. ಚಿಂತ ಆರ್ಡ್ರ್ ತೊಗೊಂಡು ಮಾಡೋದ್ರಿಂದ ಡೆಲಿವರಿ ಕೊಡೋದಿರುತ್ತೆ, ತುಂಬ ಊರುಗಳಿಗೆ ಹೋಗಿ ಡೆಲಿವರಿ ಕೊಡೋದಿರುತ್ತೆ. ಮತ್ತು ಒಂದೊಂದ್ಸಲಿ ಲೋಕಲಲ್ಲೇ ತುಂಬ ಓಡಾಡಿ ಡೆಲಿವರಿ ಕೊಡೋದಿರ್ತವೆ. ಆದ್ದರಿಂದ ಏನಾಗುತ್ತೆ ಅಂದರೆ ತುಂಬ ಕಸ್ಟಮರ್ಸ್ ಎಲ್ಲ ಮಿಸ್ ಆಗ್ತಾರೆ. ಅದು ಅದರಿಂದ ಏನು ಮಾಡ್ತಿದ್ದೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀವು ಆರ್ಡರ್ ಮಾಡಬೇಕಂದ್ರೆ ಕೆ ಆರ್ ಪುರದಲ್ಲಿ ಮಿಕ್ಕಿದಿಂದ ನಮ್ಮ ಹುಡುಗ ಇರ್ತಾನೆ ಅಂಗಡಿಯಲ್ಲಿ ಕೆ ಆರ್ ಪುರದಲ್ಲಿ. ನೀವು ಬೇಕಾದರೆ ಆರ್ಡ್ರ್ ತಗೊಳ್ಬೋದು, ಡೆಲಿವರಿ ತಗೊ ಕೊಡ್ಬೋದು, ಆರ್ಡ್ರ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಒಂದು ವೇಳೆ ನೀವು ನನ್ನ ಜೊತೆನೇ ಮಾತಾಡಬೇಕು, ನಾನೇ ಇರಬೇಕು, ಮಾತಾಡಬೇಕು, ಡೈರೆಕ್ಟಾಗಿ ಮಾತಾಡಿಸಿ ಆರ್ಡ್ರ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಮಾತ್ರ ನೀವು ಭಾನುವಾರ ಮಾತ್ರನೇ ಬಂದು ಕೆ ಆರ್ ಪುರದಲ್ಲಿ ಆರ್ಡ್ರ್ ಮಾಡಿ, ಅದು ಕೂಡ ಕನ್ಫರ್ಮ್ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಇನ್ನೂರು ಗ್ರಾಮ್ ಒಳಗಡೆ ಬರುತ್ತೆ ಇದು. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಆರ್ಡ್ರ್ ಮಾಡಿ. ಮತ್ತು ಬೆಳ್ಳಿ ಐಟಮ್ ಅಂದರೆ ನಾನು ಏನೇನೋ ಅಂತ ತಂದು ಜ್ಯುವೆಲ್ರಿ ಎಲ್ಲ ಮಾಡಿ ಇಟ್ಟೆಲ್ಲ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ನಿಮಗೆ ಕಂಪಲ್ಸರಿ ಬೇಕೇ ಬೇಕು ಮನೆಗೆ ಅಂತ ಅಂದರೆ ಮಾತ್ರ ನಾನು ಅದನ್ನು ಆರ್ಡ್ರ್ ಮಾಡಿ, ಇಲ್ಲಾಂದರೆ ಬೆಳ್ಳಿನ ಇನ್ನೂ ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಇನ್ನೊಬ್ರು ಕಸ್ಟಮರ್ ಚಿಂತಾಮಣಿಯವರು, ನಮ್ಮೂರವರೇ ಇವರು. ಇವರು ಬಂದು ಇದಕ್ಕೆ ಮೊದಲು ಕೂಡ ಜ್ಯುವೆಲ್ರಿ ಮಾಡಿಸಿದ್ದಾರೆ. ಇವರು ಹಳೆ ಕಸ್ಟಮರ್. ಇವರು ನೆಸಿಟಿ ಇಲ್ಲ, ಒಟ್ಟಿನಲ್ಲಿ ಇದೇನು ನೆಸಿಟಿ ಅಂತ ನಾನು ಹೇಳ್ತಿಲ್ಲ. ಸುಮ್ಮನೆ ನೀವು ಪೂಜೆಗೆ ಏನೇನೋ ದುಡ್ಡು ವೇಸ್ಟ್ ಮಾಡ್ತಿರ್ತೀರ. ಹಬ್ಬ ಬಂದಾಗೆಲ್ಲ ಸುಮ್ಮನೆ ಹೋಗಿ ಯಾವತ್ತೂ ಒಂದು ಸೀರೆ ತೊಗೊಂಡ್ಬಿಡೋದು, ಇಲ್ಲ ಹೂವು ಹೂವು ಹಣ್ಣು ಎಲ್ಲ ಇಟ್ಬಿಟ್ಟು ಏನೋ ದೊಡ್ಡದಾಗಿ ಪೂಜೆ ಮಾಡೋದು, ಎಲ್ಲರನ್ನೂ ಕರೆದುಬಿಟ್ಟು ಏನೋ ಪೂಜೆ ಮಾಡೋದು, ಈ ಥರ ಎಲ್ಲ ವೇಸ್ಟಾಗಿ ಮಾಡೋ ಬದಲು ಈ ಥರ ತೊಗೊಳೋದ್ರಲ್ಲಿ ಏನೂ ತಪ್ಪಿಲ್ಲ. ಅದು ನಾನು ಹೇಳೋಕ್ಕೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಇದನ್ನು ತಗೊಳ್ಳಿ ಅಂತ ನಾನು ಹೇಳಲಿಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ವೇಸ್ಟ್ ಮಾಡೋ ಅಂಥ ಮೆಂಟಾಲಿಟಿ ಇರೋರು ಈ ಥರ ಯೋಚನೆ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಹೆಂಗೋ ದೇವ್ರ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಆ ಪೂಜೆಗಳು ಮಾಡಿ ಸುಮ್ಮ ಸುಮ್ಮನೆ ಹೂವು ಎಲ್ಲ ಒಂದಿನ ಎರಡು ದಿನ ಹಾಕೋ ಹೂವಕ್ಕೋಸ್ಕರ ಒಂದಿನ ಕೂಡ ಇರಲ್ಲ ಅದು ಹೂವು. ಒನ್ ಅವರ್ ಎರಡು ಅವರ್ ಫ್ರೆಶ್ ಆಗಿ ಇರ್ತವೆ, ಮತ್ತೆ ಬಾಡೋಗುತ್ತೆ ಅಂತ ವೇಸ್ಟಾಗಿ ಇನ್ವೆಸ್ಟ್ ಮಾಡೋ ಬದಲು ಏನು ಗೊತ್ತಿಲ್ಲ, ನಿಮ್ಮ ಅಂಗಡಿ ಗೊತ್ತಿಲ್ಲ, ನಾವು ಹೆಸರು ಕೇಳ್ತಿರೋದು ಇವಾಗ G seven jewellers ಅಂದರೆ ನಮ್ಗೇನು ಗೊತ್ತಿಲ್ಲ, ಹೆಂಗೆ ನಿಮ್ಮ ನಂಬಿ ಆರ್ಡ್ರ್ ಮಾಡೋದು, ಅಕೌಂಟ್ಗೆ ಹಾಕೋದು ಅಂತ ಕೇಳ್ತಿರ್ತಾರೆ.
ಅದಕ್ಕೆ ನಾನು ಏನು ಹೇಳೋಕ್ಕೆ ನನ್ನ ಹತ್ರ ಆನ್ಸರ್ ಇಲ್ಲ. ಈಗ ನಾನು ಹೇಳೋದೇನೆಂದರೆ, ಇಷ್ಟು ಜ್ಯುವೆಲ್ರೀಸ್ ಎಲ್ಲ ಮಾಡಿರ್ತೀನಿ, ಇಷ್ಟು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ನಾನು ಅಂಗಡಿ ಅಡ್ರೆಸ್ ಕೊಟ್ಟಿರ್ತೀನಿ. ಬೇಕಿದ್ರೆ ನೀವು ರಿವ್ಯೂ ನೋಡ್ಬೋದು, ಯಾವುದು ಹೆಂಗೆ ಮಾಡಿದ್ದೀನಿ ಏನು ಅಂತ. ರಿಪೀಟೆಡ್ ಕಸ್ಟಮರ್ ಮಾಡಿಸಿರೋದು ಇದೆಲ್ಲ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಅಷ್ಟು ಬಿಟ್ಟರೆ ನಾನು ನಾನು ನಂಬ್ಸಕ್ಕೆ ನಿಮಗೆ ನಾನು ಏನು ಹೇಳಿ ಹೇಳಿ? ಯಾಕೆ ಯಾವುದೇ ಕಾರಣಕ್ಕೂ ನಂಬರ್ ಕೊಟ್ಟು ಕೊಟ್ಟಿರ್ತೀನಿ, ಈ ನಂಬರ್ಗೆ call maadi ನೀವು ಕನ್ಫರ್ಮ್ ಮಾಡ್ಕೊಂಡು ಅಂಗಡಿಗೆ ಬಂದು ಆರ್ಡ್ರ್ ಮಾಡಿ, ಧೈರ್ಯವಾಗಿ ಆರ್ಡ್ರ್ ಮಾಡಿ. ನೀವು ಆರ್ಡ್ರ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಗೆ ಬೆನಿಫಿಟ್ ಏನಂದರೆ, ಜಿ ಸೆವೆನಲ್ಲಿ ಮಾ ಆರ್ಡ್ರ್ ಮಾಡೋದ್ರಿಂದ ನಿಮಗೆ ಮೇಕಿಂಗ್ ಚಾರ್ಜ್ ತುಂಬ ಕಡಿಮೆ ಇರುತ್ತೆ. ಹಿಂಗಲ್ಲಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನೀಟಾಗಿ ಮಾಡ್ಕೊಳ್ಳಿಕ್ಕೆ ನಾನು ಟ್ರೈ ಮಾಡ್ತೀನಿ. ನನ್ನ ಕೈಯಲ್ಲಿ ಆಗಿದ್ದನ್ನು ನಾನು ಆರ್ಡ್ರ್ ತೊಗೊಳ್ತೀನಿ, ನನ್ನ ಕೈಯಲ್ಲಿ ಆಗಿಲ್ಲ ಅಂದರೆ ನಾನು ಆರ್ಡ್ರ್ ತೊಗೊಳ್ಳಿಕ್ಕೆ ಹೋಗಲ್ಲ. ಹ್ಞೂ ಇದು ವಿಷಯ. ಹ್ಞೂ ಅರ್ಥ ಆಯ್ತು ಅನಿಸುತ್ತೆ. ಏನಾದರೂ ನಿಮಗೆ ನೆಸಿಟಿ ಇದೆ, ಜ್ಯುವೆಲ್ರಿ ಮಾಡೋ ನೆಸಿಟಿ ಇದೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತು ಏನಾದರೂ ಅನಿಸಿದರೆ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿ ಯಾರು ಮಾಡುವಕ್ಕೆ ಹೇಳ್ತಿದ್ದೀನಿ ಅಂದರೆ, ಇವಾಗ ನೀವು ಇದಕ್ಕೆ ಮೊದಲು ಯಾರಾದ್ರು ಮಾಡಿಸ್ಕೊಂಡಿರೋರು ಏನಾದರೂ ನಿಮ್ಗೆ ಏನಾದರೂ ತಪ್ಪು ಅನಿಸಿದ್ರೆ ತಪ್ಪಾಗಿ ಕಾಮೆಂಟ್ ಮಾಡಿ, ಕರೆಕ್ಟ್ ಅನಿಸಿದ್ರೆ ಕರೆಕ್ಟ್ ಅಂತ ಕಮೆಂಟ್ ಮಾಡಿ. ಅಷ್ಟೇನೇನಿಲ್ಲ.
G seven Jewellers. Like, share and subscribe.
Hey, how I am looking? Do you like these jewels? Then let's contact G seven Jewellers. Lowest price in making charges with your own designs.